ಸಮಾಜ ನನಗೆ ಎಲ್ಲವನ್ನ ಕೊಟ್ಟಿದೆ, ನಾನು ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನ ಕೊಡುವ ನಿಟ್ಟಿನಲ್ಲಿ ಹೊರಟಿರುವ ಹಾಗೂ ಮುಂದಿನ ಪೀಳಿಗೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹೊರಟಿರುವ ಸಿವಿ ವೇಣುರವರ ಬ್ಲೂ ಪ್ರಿಂಟ್ ಫಾರ್ ಸಕ್ಸಸ್ ಎಂಬ ವಿನೂತನ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವನ್ನು ದಿನಾಂಕ 29 ನವೆಂಬರ್ 2025ರ ಶನಿವಾರದಂದು ಸಂಜೆ 4:30ರಿಂದ ಯಲಹಂಕ ನ್ಯೂಟೌನ್ ಕ್ಲಬ್ಬಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಎಸ್ಆರ್ ವಿಶ್ವನಾಥ್ ಎಂಎಲ್ಎ ಯಲಹಂಕ, ಭಾರತ ಮಾಜಿ ರಾಯಭಾರಿ N Parthasarathy CEO Madan Kumar Srinivasan Shri BL Nagendra Prasad Shri B ಅಶ್ವತ್ಥರಾಮಯ್ಯರವರನ್ನ ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ್ದು ವಿನೂತನ ಹಾಗೂ ಅತ್ಯಂತ ಅರ್ಥಪೂರ್ಣವಾದ ಪುಸ್ತಕವನ್ನು ಸಿ ವೇಣುರವರು ಬರೆದಿದ್ದಾರೆ, ಪ್ರತಿಯೊಬ್ಬರೂ ಈ ಪುಸ್ತಕವನ್ನು ಓದಬೇಕು ಎಂದು ಹೇಳಿದ್ದು ಪ್ರಶಂಸಿಸಿದ್ದಾರೆ. ಇನ್ನು ಹಿರಿಯ ನಾಗರಿಕ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಗಳು ಮಾತನಾಡಿದ್ದು ಸಿವಿ ವೇಣು ಅವರು ಈಗಾಗಲೇ ನಾಲ್ಕು ಪುಸ್ತಕಗಳನ್ನು ಬರೆದಿದ್ದಾರೆ. ಈ ಪುಸ್ತಕಗಳು ವಿದ್ಯಾರ್ಥಿಗಳಿಗೆ, ಸೇವೆ ಮಾಡುವಂತಹವರಿಗೆ, ವೃತ್ತಿಯಲ್ಲಿರುವವರಿಗೆ, ಪ್ರತಿಯೊಬ್ಬರಿಗೂ ಸಹಾಯವಾಗ್ತದೆ. ಈ ಪುಸ್ತಕ ಒಳ್ಳೆಯ ಯಶಸ್ಸನ್ನು ಪಡೆಯಲು ಮತ್ತು ಸಿವಿ ವೇಣು ಅವರು ಇನ್ನಷ್ಟು ಹೆಚ್ಚಿನ ಪುಸ್ತಕಗಳನ್ನು ಬರೆಯುವಂತಾಗಲಿ ಎಂದು ಆಶಿಸುತ್ತಾರೆ. ಇನ್ನು ಸಿವಿ ವೇಣು ಅವರ ಧರ್ಮಪತ್ನಿ ಅನಿತಾ ಹಾಗೂ ಮಗಳಾದ ಮಹಿಮಾರವರು ಮಾತನಾಡಿದ್ದು ವೇಣುರವರು ಹಗಲು ರಾತ್ರಿ ಎನ್ನದೇ ಬಹಳ ಕಷ್ಟಪಟ್ಟು ಶ್ರದ್ಧೆಯಿಂದ ಈ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಪ್ರತಿಯೊಬ್ಬರಿಗೂ ಸಹಾಯವಾಗುವಂತಹ ಪುಸ್ತಕವಾಗಿರುವುದರಿಂದ ಪ್ರತಿಯೊಬ್ಬರೂ ಈ ಪುಸ್ತಕವನ್ನು ಓದಿ ಎಂದು ಹೇಳಿದರು. ಇನ್ನು ವೇಣುರವರ ತಾಯಿಯೂ ಕೂಡ ಶ್ರೀ ವೇಣುರವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇನ್ನು ಈ ಕುರಿತು ಶ್ರೀ ವೇಣುರವರು ಮಾತನಾಡಿದ್ದು ಸಮಾಜಕ್ಕೆ ನನ್ನಿಂದ ಏನಾದರೂ ಕೊಡುಗೆ ನೀಡಬೇಕು ಎಂಬ ಕಾರಣಕ್ಕಾಗಿ ಅದನ್ನು ಉತ್ತೇಜನವನ್ನಾಗಿ ತೆಗೆದುಕೊಂಡು ಬಹಳ ಶ್ರಮವಹಿಸಿ ಪುಸ್ತಕಗಳ ಬರವಣಿಗೆಯನ್ನು ಶುರು ಮಾಡಿದೆ ಎಂದು ಹೇಳಿದ್ದು ಆಗಮಿಸಿದ ಪ್ರತಿಯೊಬ್ಬ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ಮೇಡಮ್.
ಸರ್, ಇವತ್ತೇನು the Blueprint Success of book launch ಮಾಡಿದ್ದೀರಾ?
Okay.
ನಾಲ್ಕನೇ ಬುಕ್ ಲಾಂಚ್ ಮಾಡಿದ್ದೀರಾ. ಗಣ್ಯ ವ್ಯಕ್ತಿಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಏನು ತಿಳಿಸಕ್ಕೆ ಬಯಸ್ತೀರಾ ಸರ್?
ಅವರಿಗೆ ತಿಳಿಸೋದೇನಿಲ್ಲ ಮೇಡಮ್. ಒಬ್ರೊಬ್ರು ಒಬ್ರಿಗಿಂತ ಒಬ್ರೊಬ್ರು ಸ್ಕಾಲರ್ ಇದ್ದಾರೆ, ನನಗಿಂತ ಮೇಲ್ಪಟ್ಟಿಲ್ಲಿದ್ದಾರೆ. ಅವರು ಎಲ್ಲರನ್ನೂ ಮೂರು ಜನನ ನನಗೆ ಪಾರ್ಥಸಾರಥಿ ಇರ್ಬೋದು, ಮದನ್ ಸರ್ ಇರ್ಬೋದು, ಅಶ್ವಥ್ ರಾಮಯ್ಯರ್ ಸರ್ ಇರ್ಬೋದು, ಮೂರು ಜನನ ನನ್ನ ಬುಕ್ ಓದಿ ನನಗೆ ಫಾರ್ವರ್ಡ್ ಕೊಟ್ಟಿದ್ದಾರೆ. ಸೊ ಅದರಿಂದ ನನ್ನ ಬುಕ್ಕಿಗೆ ಇನ್ನೂ ಒಂದು ಲೆವೆಲ್ ಜಾಸ್ತಿ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅವರೆಲ್ಲ ನನ್ನ ಬುಕ್ ಓದಿ ಫಾರ್ವರ್ಡ್ ಕೊಟ್ಟಿದ್ದಾರೆ ಅಂದರೆ I need to be very gratitude to each and every one. ಮತ್ತು ನಾಗೇಂದ್ರ ಪ್ರಸಾದ್ ಅವರು ನನ್ನ ವೆಲ್ ವಿಷರು, he supported me in this journey a lot.
Sir, ಏನು ಇದು ನಾಲ್ಕನೇ ಬುಕ್ ಲಾಂಚ್ ಮಾಡ್ತಾ ಇರೋದು ತಾವು. ನಿಮಗೆ ಪ್ರೇರೇಪಣೆ ಯಾರು ಸರ್? ನೀವು ಆಕ್ಚುಲಿ ಮೆಕ್ಯಾನಿಕಲ್ ಇಂಜಿನಿಯರ್ ವೃತ್ತಿಯಿಂದ ಬಂದವರು, ಬಟ್ ಒಂದು ಪುಸ್ತಕ ಬರೆಯೋದು ಅಂದರೆ ಅದು ಸಾಮಾನ್ಯವಾದ ಕೆಲಸ ಅಲ್ಲ. ನಿಮಗೆ ಪ್ರೇರಣೆ ಯಾರು ಸರ್?
ಮೇಡಮ್, ಪ್ರೇರಣೆ ಅನ್ನೋದಕ್ಕಿಂತ ನನಗೊಂದು ರಿಗ್ರೆಟ್ ಇತ್ತು. ನಂದೊಂದು ಕಮ್ಯುನಿಕೇಷನ್ ಸ್ಕಿಲ್ ಅಷ್ಟು ಚೆನ್ನಾಗಿರಲಿಲ್ಲ. I miss some promotion opportunities. ಆ ಇನ್ಸ್ಪಿರೇಷನ್ನು, ಅದು ಪರ್ಪಸ್ ನನಗೆ I want to give it back to the society ಅಂತ. ಅಲ್ಲಿ ನಾನು ಒಂದು ಹೊಸ ಹೊಸ ಕಲಿಯೋಕ್ಕೆ ಹೋಗಿ, ಆಮೇಲೆ ಗೌರ್ಮೆಂಟ್ ಸ್ಕೂಲ್ ಇಂಥ ಕಡೆ ಎಲ್ಲ ಹೋಗಿ ಅವರಿಗೆ ಟೀಚ್ ಮಾಡೋಕ್ಕೆ, ಸಾಫ್ಟ್ ಸ್ಕಿಲ್ ಬಗ್ಗೆ ಟೀಚ್ ಮಾಡಬೇಕು ಅಂತ ಹೋಗಿದ್ದೆ. ಅಲ್ಲಿ ನಾನು ಅವ್ರ ಜೊತೆ ಒಡನಾಟದಿಂದ ನನಗೆ ಒಂದು ಇನ್ಸ್ಪಿರೇಷನ್ ಬಂತು, ಒಂದು ಪ್ಯಾಷನ್ ಡೆವಲಪ್ ಆಯಿತು. ಆದ್ದರಿಂದ ನಾನು ಹೇಳಿದ್ನಲ್ಲ, ಒಂದು ಸ್ಯಾನ್ಸ್ಕ್ರಿಟ್ ಶ್ಲೋಕ ಕಲಿಬೇಕು ಅಂತ ನೋಡಿದೆ. ಅಲ್ಲಿಂದ ಒಂದು I think I am a destined ಅನ್ನಿಸ್ತದೆ, ನನ್ನಲ್ಲಿ ಇಲ್ಲಿ ಬರಿಬೇಕು ಅಂತ ಇತ್ತು ಅಂತ ಅನ್ನಿಸ್ತದೆ. ಆದ್ದರಿಂದ ಫಸ್ಟ್ ಬುಕ್ ಆಯಿತು. ಒಂದು ಸಲ ಫಸ್ಟ್ ಬುಕ್ ಆದಮೇಲೆ ಅದು ಕಂಟಿನ್ಯೂ ಆಗೋಯ್ತು.
ಸರ್, ಈಗಿನ ಪೀಳಿಗೆ ತಗೊಂಡ್ರೆ ಹೆಚ್ಚಿನದಾಗಿ 100ಕ್ಕೆ 90% ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಬಟ್ ಈಗಿನ ಪೀಳಿಗೆ ಮಕ್ಕಳುಗಳಿಗೆ ಆ ಪುಸ್ತಕದ ಅರಿವು ಬಗ್ಗೆ ತಾವು ಏನು ಒಂದು ವ್ಯಕ್ತಪಡಿಸ್ತೀರಾ ಸರ್?
ಹ್ಞೂ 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 ಮೇಡಮ್, ಇವಾಗ ಏನಾಗ್ಬಿಟ್ಟಿದೆ, ChatGPT ಎಲ್ಲ ಬಂದಿದೆ, AI ಬಂದಿದೆ. ಪೀಪಲ್ ಅಷ್ಟು ಪೇಷನ್ಸ್ ಇಲ್ಲ ಒಂದು ಬುಕ್ ಓದೋ ಅಷ್ಟು. ಬಟ್ ಒಂದು ಅರ್ಥ ಮಾಡ್ಕೊಬೇಕು ಯುವ ಜನತೆ, ಯಾರೇ ಒಬ್ಬರು ಬುಕ್ಕಲ್ಲಿ ಬರೆಯೋಂಥ ಕಂಟೆಂಟ್ಗಳು ಒಂದು ಇಯರ್ಸ್ ತಪಸ್ ಮಾಡಿ ಬರ್ದಿರ್ತೀವಿ. ಅದು ಸುಮ್ಮನೆ ಹಂಗೆ ಏನೋ ಇಂಪ್ರೆಸ್ ಮಾಡಬೇಕಾಗಿ ಬರ್ದಿರೋದಂತಲ್ಲ. ChatGPTಯಲ್ಲಿ ಎಲ್ಲೋ ಒಂದು ಆ್ಯಂಗಲಲ್ಲಿ ಮಾತ್ರ ಸಿಗುತ್ತೆ, ಬಟ್ ಇಲ್ಲಿ ಎಂಡ್ ಟು ಎಂಡ್ ಬರ್ದಿರ್ತೀವಿ. ಆದ್ರಿಂದ ಹೆಚ್ಚೆಚ್ಚು ಬುಕ್ಗಳು ಓದುವಷ್ಟು ಅವರಿಗೆ ನಾಲೆಡ್ಜು, ರಿಯಲಿಸ್ಟಿಕ್ ನಾಲೆಡ್ಜ್ ಸಿಗುತ್ತೆ. ಇಲ್ಲ ನೀವು ChatGPTಯಲ್ಲಿ ಹೋದ್ರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಇರುತ್ತೆ. ಆದ್ದರಿಂದ ನಾನು ಯುವ ಪೀಳಿಗೆಗೆ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಬುಕ್ ಓದಿ, ಒಳ್ಳೊಳ್ಳೆ ಆಥರ್ಸ್ಗಳು ಬುಕ್ ಓದಿ. ಸೊ ನಿಮ್ಮ ಬುಕ್ ಓದಿದಾಗ ನಿಮ್ಗೊಂದು ಇವನ್ ಕ್ರಿಯೇಟಿವಿಟಿ ಡೆವಲಪ್ ಆಗುತ್ತೆ. ಇವನ್ ನಾವು ಮೈಂಡ್ ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೀವಿ. ಆ ಬುಕ್ಕು ಬರೆಯೋದನ್ನೋದು ಬುಕ್ ಓದಿದ್ರೇ ಸಾಕು, ಒಂದು ಕ್ರಿಯೇಟಿವಿಟಿ ಡೆವಲಪ್ ಆಗುತ್ತೆ. ಸೊ ಬುಕ್ ಓದಿ ನಾಲೆಡ್ಜ್ ತಗೊಳ್ಳಿ. ಸೊ ನೀವು ಒಂದು ಏನೇ ಒಂದು ಗೋಲ್ ಸೆಟ್ ಮಾಡ್ಬೋದು, ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಇರ್ಬೋದು. ಆ ಬುಕ್ಕಿಂದ ಎಲ್ಲ ಇನ್ಫಾರ್ಮೇಷನ್ನು ಈ ನನ್ನ ಬುಕ್ಕಲ್ಲಿ your blue print for ಸಕ್ಸಸ್ಸಲ್ಲಿ include ಮಾಡಿದ್ದೇನೆ. ಒಂದು ಹಾರ್ಟ್ ಆ್ಯಂಡ್ ಸೋಲ್ ಇಟ್ಬಿಟ್ಟು ಬರ್ದಿದ್ದೇನೆ. ದಯವಿಟ್ಟು ಓದಿ ಓದಿ ನಿಮ್ಮ ಅನಿಸಿಕೆ ಇದ್ದರೆ ನಂದು ಇಮೇಲ್ ID ಕೊಟ್ಟಿದ್ದೀನಿ ಅದರಲ್ಲೇ. ಸೊ you can reply ಮಾಡ್ಬೋದು. ಪ್ಲಸ್ ನಾನು I can ಏನಾರು ನನ್ನ ಹತ್ರ ಮಾತಾಡ್ಬೇಕಂದ್ರೆ ಮಾತಾಡ್ಬೋದು, ನನ್ನ ನಂಬರು ಎಲ್ಲ ಸಿಗುತ್ತಲ್ಲಿ. ಅದು ಬಿಟ್ಟು ನನ್ನ ಕೆಲವೊಂದು ಸೈಕೋಮೆಟ್ರಿಕ್ ಟೆಸ್ಟ್ಗಳು, ನನ್ನದೇ ಒಂದು ಸೆಲ್ಫ್ ಎನ್ಕ್ವೈರಿ ಫಾರ್ಮೆಟ್ ಎಲ್ಲ ಮಾಡಿದ್ದೀನಿ. So if they send a message, mail ಮಾಡಿದ್ರೆ ನಾನು ಅವ್ರಿಗೆಲ್ಲ ಕಳಿಸ್ಕೊಡ್ತೀನಿ. ಆ ರೀತಿ ನಾನೊಂದು ಪರ್ಪಸ್ ಇಟ್ಕೊಂಡು ಬರೀತಾ ಇದ್ದೀನಿ. ಇದು ನಂದು ಮೇಡಮ್.
ಸರ್, ಪ್ರತಿಯೊಬ್ಬ ಪುರುಷರ ಯಶಸ್ವಿನಿಂದ ಮಹಿಳೆ ಇದೆ ಅಂತ ತಾವು ಹೇಳ್ಕೊಂಡ್ರಿ. ಮನೆಯಲ್ಲಿ ತಮ್ಮ ಶ್ರೀಮತಿ ಅವರು ನಿಮಗೆ ಯಾವ ರೀತಿ ಒಂದು ಪ್ರೇರೇಪಣೆ ಕೊಡ್ತಾ ಇದ್ದಾರೆ ಸರ್?
ನಿಜವಾಗಿ ಹೇಳ್ಬೇಕಂದ್ರೆ ನನಗಿಂತ ಅವಳು ಇಂಗ್ಲೀಷು ಭಾಳ ಚೆನ್ನಾಗಿದೆ. ಸೊ ಅವಳು ನನ್ನ ಪ್ರತಿಯೊಂದೂ ಕಂಟೆಂಟನ್ನು ರಿವ್ಯೂ ಮಾಡ್ತಾಳೆ.
ರಿವ್ಯೂ ಮಾಡಿದ್ಮೇಲೆ ಅದು ಸೋಷಿಯಲ್ ಮೀಡಿಯಾಗೆ ಹೋಗ್ತದೆ. ಇವಾಗ ಇವಾಗ ಕಮ್ಮಿ ಆಗಿರ್ಬೋದು because of multiple activities ಅವರಿಂದ. But first few years of my life, ನನ್ನ ರೈಟಿಂಗ್ ಜರ್ನಿ ಸ್ಟಾರ್ಟ್ ಮಾಡಿದಾಗ she taken every bit of my ಇದು ಪೇಯ್ನ್. ಅಂದರೆ ಬರೆಯೋದ್ರಲ್ಲಿರ್ಬೋದು, ನನ್ನ ರೆಸ್ಪಾನ್ಸಿಬಿಲಿಟಿ. ಒಂದ್ಸಲ ಬುಕ್ಕು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಂದು ಫೋಕಸ್ ಈ ಕಡೆ ಹೋದಾಗ she taken care of many personal things ಎಲ್ಲ, ಮನೆಯದು ವಿಚಾರಗಳಿರ್ಬೋದು, ಫೈನಾನ್ಸ್ ಇರ್ಬೋದು, she taken care. ಅದರಿಂದ ನಂದು ಬರ್ಡನ್ ಅಲ್ಲಿ ಕಮ್ಮಿ ಆಯಿತು. ಅದೆಲ್ಲ ನಾನು ಇಲ್ಲಿ ಫ್ರೀ ಮಾಡ್ಕೊಂಡು ನನ್ನ ಬುಕ್ಕು ನನ್ನ ಕಲಿಕೆಗೆ ಯೂಸ್ ಆಗ್ತಾ ಇದೆ ಮೇಡಮ್. ಸೊ ಒಂದೊಂದು ನನ್ನ ಹೆಂಡ್ತಿ ಇದೆ backbone for what I am today.
Sir, ಇವತ್ತು ನಿಮ್ಮ ಅಭಿಮಾನಿಗಳೆಲ್ಲ ಬಂದು ನಿಮಗೆ ಈ ಬುಕ್ ಲಾಂಚ್ ಟೈಮಲ್ಲಿ ಎಂಕರೇಜ್ ಮಾಡಿದ್ರು. ನಮ್ಮ ವಾಹಿನಿ ಮುಖಾಂತರ ಅವ್ರಿಗೆಲ್ಲ ಒಂದು ಅಭಿನಂದನೆ ಸಲ್ಲಿಸ್ಬಿಡಿ ಸರ್.
ಇವಾಗ ಬುಕ್ ಲಾಂಚ್ ಅನ್ನೋದೆಲ್ಲ ಒಂದು ಟ್ರೆಂಡ್ ಕಮ್ಮಿ ಆಗ್ತಾ ಹೋಗಿದೆ. ಸೊ ನಾನು I am so happy. ಎಷ್ಟೊಂದು ಜನ ನನ್ನ ವೆಲ್ ವಿಷರ್ಸ್ ಬಂದಿದ್ರು. ಅವರಿಗೆ ನಾನು ಒಂದೇ ಮಾತು ಹೇಳ್ಬೇಕಂದ್ರೆ, I am gratitude to all of them. ಬಂದಿದ್ದಾರೆ. ಸೊ ಅವರೆಲ್ಲ ಬಂದಿದ್ರೆ ನಮಗೊಂದು ಮೋಟಿವೇಶನ್, ನಮಗೊಂದು ಎಂಕರೇಜ್ಮೆಂಟ್ ಇರ್ತದೆ, ಇನ್ನೊಂದು ಬುಕ್ ಬರೀಬೇಕು. ಸೊ ಇದಿನ್ನೂ ಈ ಬುಕ್ ಬರೆಯೋದು ಹವ್ಯಾಸ ಸತ್ತೋಗಿಲ್ಲ ಅನ್ನೋದು ಒಂದು ಗೊತ್ತಾಗ್ತಾ ಇದೆ ಈ ಒಂದು ಫಂಕ್ಷನ್ನಿಂದ. ಯಾಕಂದ್ರೆ ಅಷ್ಟೊಂದು ಜನ ಬಂದಿದ್ರು. ಆದ್ದರಿಂದ ಎಲ್ಲರಿಗೂ ನನ್ನ ಗ್ರ್ಯಾಟಿಟ್ಯೂಡ್ ಮೇಡಮ್ ಅಷ್ಟು.
Thank you sir.
Thank.
So ಇಂದಿನ ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿಬಂತು. ಸಿವಿ ವೇಣು ಅವರು ಬರೆದಿರ್ತಕ್ಕಂಥ ಬ್ಲೂ ಪ್ರಿಂಟ್ ಫಾರ್ ಸಕ್ಸಸ್ ಅನ್ನತಕ್ಕಂಥ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಅನೇಕ ಗಣ್ಯ ವ್ಯಕ್ತಿಗಳು ಈ ಪುಸ್ತಕದ ಬಗ್ಗೆ ತಮ್ಮ ಅತೀವ ಪ್ರಶಂಸೆಯನ್ನು ವ್ಯಕ್ತಗೊಳಿಸಿದ್ದಾರೆ. ಈ ಪುಸ್ತಕವನ್ನು ಬಹಳ ಪ್ರಯತ್ನಪಟ್ಟು ಸಿವಿ ವೇಣು ಅವರು ಬರೆದಿದ್ದಾರೆ. ಎಲ್ಲರೂ ಈ ಪುಸ್ತಕವನ್ನು ಓದಿ ಅದರಿಂದ ಲಾಭ ಪಡಿಬೇಕು ಅಂತ ನನ್ನ ಹಾರೈಕೆ. ನಾನು ಅಶ್ವತ್ಥರಾಮಯ್ಯ. ನಾನು am the head of Unique Consultants ಅಂತ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. So I congratulate Mr. CV Venu for writing such a wonderful book.
ಸ್ವಾಮಿ ಅಂತ ಹಿರಿಯ ನಾಗರಿಕ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ನಾನು ರಿಟೈರ್ಡ್ ಇಂಜಿನಿಯರ್ ಎಲ್&ಟಿಯಿಂದ. ವೇಣು, ಸಿವಿ ವೇಣು ಸರ್ ಈಗಾಗಲೇ ನಾಲ್ಕು ಪುಸ್ತಕಗಳೆಲ್ಲ ಬರೆದಿದ್ದಾರೆ. ಇದು ನಾಲ್ಕನೇ ಪುಸ್ತಕ. ಅವರ ಮೂರು ಪುಸ್ತಕದಲ್ಲಿ ನಾನು ಎರಡು ಓದಿದ್ದೇನೆ. ತುಂಬ ಇಂಟ್ರೆಸ್ಟಿಂಗ್ ಇದೆ. ಪ್ರತಿಯೊಬ್ಬರು ಆ ಪುಸ್ತಕದ ಓದಬೇಕು. ಅದು ಇಂಥ ಇದು ಈ ಪರ್ಟಿಕ್ಯುಲರ್ ಕೆಟಗರಿಗೆ ಮಾತ್ರ ಆ ಪುಸ್ತಕ ಅಂತಲ್ಲ, ಸ್ಟೂಡೆಂಟ್ಸ್ ಆಗಲಿ, ಪ್ರೊಫೆಷನಲ್ಸ್ ಆಗಲಿ ಅಥವಾ ಟ್ರೈನರ್ಸ್ ಆಗಲಿ, ಎಲ್ಲರಿಗೂ ಬಹಳ ಉಪಯುಕ್ತ ಆಗ್ತದೆ. ಆ ಬುಕ್ನ ಓದ್ಬಿಟ್ಟು ಎಲ್ಲರೂ ಕೂಡ ಅದ್ರ ಉಪಯೋಗ ಪಡ್ಕೊಳ್ಬೇಕು ಅಂತ ಹೇಳ್ತಿದ್ದೇನೆ. ಈ ಮೂಲಕ ನಾವು ವಿಶ್ವ ಇವರಿಗೆ, ಸಿವಿ ವೇಣು ಮತ್ತು ಅವ್ರ ಫ್ಯಾಮಿಲಿಗೆ ಗ್ರ್ಯಾಂಡ್ ಸಕ್ಸಸ್ ಆಗಲಿ. ಮುಂದಿನ ಅವರ ಇನ್ನೂ ಬುಕ್ ಬರೆಯೋದ್ರಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಕಾಣಲಿ, ಹೆಚ್ಚಿನ ಪುಸ್ತಕಗಳು ಬರೀಲಿ ಅಂತೇಳಿ ನಾನು ಈ ಮೂಲಕ ಅವರಿಗೆ ವಿಶ್ ಮಾಡ್ತಾ ಇದ್ದೇನೆ. Thank you.
ನಮಸ್ಕಾರ. ವೇಣು ಸರ್ಗೆ ಶುಭಾಶಯಗಳು. ಏನಂದ್ರೆ ಇವತ್ತು ಯುವಕರಿಗೆ ಪ್ರತಿಯೊಬ್ಬರಿಗೂ ಮನದಟ್ಟಾಗದಂಥ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡೋದು ತುಂಬ ಖುಷಿಯಾಗುತ್ತೆ. ಇದು ನಾಲ್ಕನೇ ಪುಸ್ತಕ. ಮತ್ತೆ ಅವರು ದೇವರು ಇನ್ನೂ ಹೆಚ್ಚಿನ ಪುಸ್ತಕ ಬಿಡುಗಡೆ ಮಾಡೋಕ್ಕೆ ದೇವರು ಅವರಿಗೆ ಎಲ್ಲ ಥರ ಸಹಕಾರ ಕೊಡಲಿ ಅಂತ ಈ ಮೂಲಕ ಹೇಳ್ತೀನಮ್ಮ. ನಮಸ್ಕಾರ.
ನಮಸ್ತೆ.
ನಮಸ್ತೆ.
ಪರಿಚಯ ನಮಗಿದೆ, ಬಟ್ ಮಾಧ್ಯಮದ ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಅನಿತಾ ಅಂತ. ವೇಣು ಅವ್ರ wife. Venu is a very dedicated person. ಒಂದು ಬುಕ್ ಇಟ್ಕೊಂಡಾಗ ಅವ್ರು ಊಟ, ನಿದ್ದೆ ಎಲ್ಲಾನು ಮರ್ತು ಬಿಡ್ತಾರೆ. ಬೆಳಿಗ್ಗೆ 4:30ಗೆ ಎದ್ದು ಬರೀತಾರೆ. He's that kind of person, but very punctual and disciplined. ಅವ್ರನ್ನ ನೋಡಿದ್ರೆ ಖುಷಿ ಆಗುತ್ತೆ. ಅದಕ್ಕೆ ನಾವು ಎಲ್ಲ ಬಿಟ್ಬಿಟ್ಟು ನಮ್ಮ ಕೆಲಸನ ಮಾಡ್ಕೊಂತೀವಿ.
ಪುರುಷರ ಯಶಸ್ಸಿನ ಮಹಿಳೆ ಇದ್ದಾರೆ ಅಂತ ಹೇಳಿ ವೇದಿಕೆ ಮೇಲೆ ಈ ಮಾತ ಕೇಳಿ ತಮಗೆ ಯಾವುದೋ ಒಂದು ಫೀಲ್ ಆಗ್ತಿದೆ?
ಇಲ್ಲ, ನನಗೆ ಖುಷಿ ಆಗ್ತಾ ಇದೆ. ಬಟ್ ಅವ್ರ ಎಫರ್ಟ್ನ ನಾನು ಮರೆಯೋಕ್ಕಾಗೋದೇ ಇಲ್ಲ. ಆ ಥರ ಎಫರ್ಟ್ಸ್ ಇಡೋದು ತುಂಬಾ ಕಷ್ಟ ಜನಕ್ಕೆ. ಅದನ್ನು ಅವ್ರ ಬುಕ್ಕಲ್ಲಿ ಬರ್ದಿದ್ದಾರೆ, ಹೇಗೆ ಅವ್ರು ಎಫರ್ಟ್ ಇಡ್ತಾರೆ ಅಂತ. ದಯವಿಟ್ಟು ಎಲ್ಲರೂ ಓದಿ ಅಂತ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅದಕ್ಕೆ.
ನಾನು ಮಹಿಮಾ ಅಂತ, ವೇಣು ಅವರ daughter. So my dad has put in, ತುಂಬಾ ಎಫರ್ಟ್ ಹಾಕಿದ್ದಾರೆ ಬುಕ್ಕಲ್ಲಿ. ಬೆಳಗ್ಗೆ ರಾತ್ರಿ ಎಲ್ಲ ಕುತ್ಕೊಂಡು ಓದಿದ್ದಾರೆ. ಆ್ಯಂಡ್ it will help, ಎಲ್ಲನೂ ಹೆಲ್ಪ್ ಆಗುತ್ತೆ. ಸ್ಟೂಡೆಂಟ್ಸಿಂದ ಹಿಡಿದು ವರ್ಕಿಂಗ್ ಪ್ರೊಫೆಷ್ನಲ್ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. So do give it a read. ಎಲ್ಲರೂ ಓದಿ, ಎಲ್ಲರೂ ಬೈ ಮಾಡಿ, and give it to anyone who you want to succeed in life. Thank you.